ನಾವೆಲ್ಲರೂ ದಿನನಿತ್ಯ ಎಷ್ಟೋ ಜೀವಿಗಳನ್ನು ನೋಡ್ತಾ ಇರ್ತೀವಿ. ಅವುಗಳಲ್ಲಿ ಕೆಲವು ಕ್ಯೂಟಾಗಿ ಇರ್ತವೆ, ಕೆಲವು ಟೆರಿಫಿಕ್ ಆಗಿ ಇರ್ತವೆ, ಕೆಲವು ಡೇಂಜರಸ್ ಆಗಿ ಇರ್ತವೆ. ನೆಲದ ಮೇಲಾಗಲಿ ನೀರಿನಲ್ಲಾಗಲಿ ಗೊತ್ತಿಲ್ಲದಿರೋ ಜೀವಿ ಕಂಡಾಗ ಅದರಿಂದ ದೂರ ಇರೋದೇ ಒಳ್ಳೆಯದು. ಅದು ನೋಡೋಕ್ಕೆ ಎಷ್ಟು ಕ್ಯೂಟಾಗಿ ಇದ್ದರೂ ಅದರಿಂದ ಪ್ರಾಣ ತೆಗೆಯುವಷ್ಟು ಅಪಾಯ ಇರ್ಬೋದು. ಆದ್ದರಿಂದ ಇವತ್ತಿನ ಈ ವಿಡಿಯೋದಲ್ಲಿ ಕೆಲವು ಪ್ರಾಣಿಗಳ ಬಗ್ಗೆ ಹೇಳ್ತೀನಿ. ಇವು ಕಂಡ್ರೆ ಹುಷಾರಾಗಿರಿ. ಈಗ ಮೊದಲು ಇಲ್ಲಿ ಕಾಣ್ತಿರೋ ಈ ಜೀವಿ ಬಗ್ಗೆ ತಿಳ್ಕೊಳ್ಳೋಣ. ಇದು ಜೀವಿ ಥರನೇ ಕಾಣಿಸ್ತಿಲ್ವಲ್ಲ, ಯಾವುದೋ ಗಿಡಕ್ಕೆ ಹಣ್ಣು ಬೀಜದ ಥರ ಕಾಣಿಸ್ತಾ ಇದೆ. ಆದರೆ ಈ ಜೀವಿಯ ಹೆಸರು ಸಿ ಅರ್ಚಿನ್. ಇವುಗಳಲ್ಲಿ 200 ಡಿಫ್ರೆಂಟ್ ಜಾತಿಗಳಿರುತ್ತೆ. ಒಂದೊಂದು ಒಂದು ರೀತಿ ಕಾಣಿಸಿದ್ರೂ ಇವುಗಳಲ್ಲಿ ಪ್ರತಿಯೊಂದರಲ್ಲಿ ಮುಳ್ಳುಗಳಿರ್ತವೆ. ಒಂದು ವೇಳೆ ನೀವು ಸಮುದ್ರದಲ್ಲಿ ಡೈವಿಂಗ್ ಮಾಡುವಾಗ ಇಂಥ ಜೀವಿಯನ್ನು ನೋಡಿದರೆ ಮುಟ್ಟೋಕೆ ಹೋಗಬೇಡಿ. ಇದನ್ನು ಯಾಕೆ ಮುಟ್ಟಬಾರ್ದು ಅನ್ನೋದಕ್ಕೆ ಎರಡು ರೀಸನ್ಸ್ ಇವೆ. ಮೊದಲ ರೀಸನ್, ಇವುಗಳಿಗಿರೋ ಮುಳ್ಳಿನಿಂದ ನಮ್ಮ ಚರ್ಮಕ್ಕೆ ಡ್ಯಾಮೇಜ್ ಆಗುತ್ತೆ. ಸೆಕೆಂಡ್ ರೀಸನ್, ಇವುಗಳ ಮುಳ್ಳುಗಳು ನಮ್ಮ ಒಳಗಡೆ ರಕ್ತ ಪ್ರವಾಹಕ್ಕೆ ವಿಷವನ್ನು ಬಿಡುಗಡೆ ಮಾಡ್ತವೆ. ಇದರ ಇರಿತ ತುಂಬ ನೋವಿನಿಂದ ಕೂಡಿರುತ್ತೆ ಮತ್ತು ಇದು ಚುಚ್ಚಿಕೊಂಡಲ್ಲೆಲ್ಲ ದೊಡ್ಡದಾಗಿ ಊತ ಆಗುತ್ತೆ. ಇದಷ್ಟೇ ಆಗಿ ಆಮೇಲೆ ಸರಿ ಹೋಗುತ್ತೆ ಅಂತ ಅನ್ಕೋಬೇಡಿ. ಇದರ ಮುಳ್ಳುಗಳು ಚುಚ್ಚಿಕೊಂಡು ಕೆಲವು ಗಂಟೆಗಳ ನಂತರ ನಮಗೆ ವೀಕ್ನೆಸ್ ಬಂದು ತೂಕಡಿಕೆ ಬರುತ್ತೆ. ನಂತರ ಮಸಲ್ಸ್ ಎಲ್ಲ ನೋವಾಗ್ತವೆ. ಕೆಲವೊಂದು ಸಲ ಇದರಿಂದ ಜನ ಪಾರ್ಶ್ವವಾಯುಗೆ ಒಳಗಾಗ್ತಾರೆ. ಕೆಲವು ಸಲ ಇದರ ಮುಳ್ಳುಗಳು ಚುಚ್ಚಿಕೊಂಡ ಜನ ತಮ್ಮ ಕೈ ಅಥವಾ ಕಾಲುಗಳನ್ನು ಕಳೆದುಕೊಳ್ಳಬೇಕಾಗುತ್ತೆ. ಕೆಲವೊಂದು ಸಲ ಇದರ ವಿಷದಿಂದ ಪ್ರಾಣಗಳನ್ನು ಕೂಡ ಕಳೆದುಕೊಳ್ತಾರೆ. ಆದರೆ ಇದು ರೇರಾಗಿ ನಡೆಯುತ್ತೆ. ಇದರ ಮುಳ್ಳುಗಳು ಚುಚ್ಚಿಕೊಂಡ ನಂತರವೂ ನಾವು ಸಮುದ್ರದಲ್ಲೇ ಕಾಲ ಕಳೆದ್ರೆ ಮತ್ತೆ ದಡಕ್ಕೆ ಸೇರೋಕಾಗದೆ ಅಲ್ಲೇ ಸತ್ತೋಗ್ತೀವಿ. ಈಗ ನೆಲದ ಮೇಲೆ ಕಂಡುಬರುವ ಅತ್ಯಂತ ಭಯಾನಕ ಜೀವಿಯನ್ನು ನೋಡೋಣ. ಇದು ಬ್ರೆಜಿಲಿಯನ್ ವಾಕಿಂಗ್ ಸ್ಪೈಡರ್. ಇದು ವಿಶ್ವದ ಅತ್ಯಂತ ವಿಷಕಾರಿ ಜಾತಿಯ ಜೇಡಗಳಲ್ಲಿ ಒಂದಾಗಿದೆ. ಈ ಜೇಡಗಳು 8 ಇಂಚುಗಳಷ್ಟು ಉದ್ದವಾಗಿ ಸಾಕಷ್ಟು ಬೃಹತ್ ಪ್ರಮಾಣದಲ್ಲಿ ಬೆಳೀತವೆ. ಇವು ನಾರ್ಮಲ್ ಜೇಡಗಳ ಥರ ಜೇಡರ ಬಲೆಯನ್ನು ನಿರ್ಮಿಸೋದಿಲ್ಲ. ನಾರ್ಮಲ್ ಆಗಿ ಜೇಡರ ಹುಳುಗಳು ಬಲೆಗಳನ್ನು ನಿರ್ಮಿಸಿ ಅವುಗಳಲ್ಲಿ ಬೇಟೆ ಸಿಕ್ಕಾಕೊಳ್ಳೋವರೆಗೂ ಕಾಯ್ತವೆ. ಆದರೆ ಈ ಜೇಡಗಳು ತುಂಬ ಆಕ್ರಮಣಕಾರಿ. ಇವು ಕಾಡಿನ ನೆಲದ ಮೇಲೆ ತೆವಳುತ್ತಾ ಆಹಾರ ಹುಡುಕ್ತವೆ. ತಮ್ಮ ಹಾದಿಯಲ್ಲಿ ಕಂಡ ಜೀವಿಗಳನ್ನು ಬೇಟೆಯಾಡಿ ತಿಂತವೆ. ಈ ಜೇಡಗಳು ಇಲಿಗಳನ್ನು ಕೂಡ ಬೇಟೆಯಾಡ್ತವೆ. ಇವು ಮುಂದಿನ ಕಾಲುಗಳನ್ನು ಮೇಲೆತ್ತಿ ನಿಲ್ಲಬಲ್ಲವೂ ಕೂಡ. ಇವುಗಳ ಗ್ರೀಕ್ ಹೆಸರು ಪೆನ್ಯೂಟ್ರಿಯಾ. ಇದರರ್ಥ ಕೊಲೆಗಾರ ಅಂತ. ಇದು ದೈತ್ಯಾಕಾರದ ಕೋರೆ ಹಲ್ಲುಗಳನ್ನು ಹೊಂದಿರುತ್ತೆ. ಇವುಗಳನ್ನು ತಮ್ಮ ಬೇಟೆಗೆ ವಿಷವನ್ನು ಚುಚ್ಚಲು ಬಳಸುತ್ತೆ. ಒಂದು ವೇಳೆ ಇವು ಮನುಷ್ಯರನ್ನು ಕಚ್ಚಿದ್ರೆ ಇದರ ವಿಷ ಮನುಷ್ಯರಿಗೆ ದೊಡ್ಡ ನೋವನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ರಕ್ತದೊತ್ತಡ ತುಂಬ ಕಡಿಮೆ ಅಥವಾ ತುಂಬ ಜಾಸ್ತಿ ಆಗುತ್ತೆ. ಇದು ನಮ್ಮನ್ನು ಕಚ್ಚಿದ್ರೆ ನಮ್ಮ ಹೃದಯ ನಾವು ನಂಬಲಾರದಷ್ಟು ವೇಗವಾಗಿ ಬಡಿದುಕೊಳ್ಳುತ್ತೆ. ನಮ್ಮ ಕಣ್ಣುಗಳ ನೋಟ ಕೂಡ ಬ್ಲರ್ ಆಗುತ್ತೆ. ನಂತರ ಸಾವೇ. ನೀವೇನಾದರೂ ಬ್ರೆಜಿಲಿಯನ್ ಕಾಡುಗಳಲ್ಲಿ ಓಡಾಡ್ತಿದ್ರೆ ಈ ಸ್ಪೈಡರ್ ಕಂಡಾಗ ದೂರ ಹೋಗಿ. ಇದು ಖಂಡಿತವಾಗಿಯೂ ಜಗತ್ತಿನ ಅತ್ಯಂತ ಭಯಂಕರವಾದ ಜೇಡರ ಹುಳು.
ಈಗ ಇದಕ್ಕಿಂತ ಹೆಚ್ಚು ವಿಷಕಾರಿ ಜೀವಿಯನ್ನು ನೋಡೋಣ. ಅದರ ಹೆಸರೇ ನೀಲಿ ಉಂಗುರದ ಆಕ್ಟೋಪಸ್. ಇಂಗ್ಲೀಷ್ನಲ್ಲಿ ಬ್ಲೂ ರಿಂಗ್ಡ್ ಆಕ್ಟೋಪಸ್ ಅಂತ ಕರೀತಾರೆ. ಇದು ಅದ್ಭುತ ಮತ್ತು ಮೋಹಕವಾಗಿ ಕಾಣಿಸ್ಬೋದು, ಅದಕ್ಕೆ ಇದು ತುಂಬ ಡೇಂಜರಸ್. ತುಂಬ ಜನ ಇದರ ಕ್ಯೂಟ್ನೆಸ್ಗೆ ಮರುಳಾಗಿ ಇದನ್ನು ಮುಟ್ಟೋಕೆ ಪ್ರಯತ್ನಿಸ್ತಾರೆ. ಆದರೆ ಅವರು ಮಾಡುವ ತಪ್ಪು ಅದೇ. ಅಂಥವರು ಇದನ್ನು ಮುಟ್ಟಿದ ನಂತರ ತುಂಬ ಹೊತ್ತು ಬದುಕಿರೋದಿಲ್ಲ. ಇವುಗಳು ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರಗಳಲ್ಲಿ ಕಂಡುಬರ್ತವೆ. ಈ ಬ್ಲೂ ರಿಂಗ್ಡ್ ಆಕ್ಟೋಪಸ್ ವಾಸ್ತವವಾಗಿ ವಿಶ್ವದ ಅತ್ಯಂತ ವಿಷಪೂರಿತ ಪ್ರಾಣಿಯಾಗಿದೆ. ಈ ಸಣ್ಣ ಜೀವಿ 26 ಜೀವಿಗಳ ಜೀವ ತೆಗೆಯುವಷ್ಟು ವಿಷವನ್ನು ಹೊಂದಿರುತ್ತೆ. ಇದು ಮ್ಯಾಕ್ಸಿಮಮ್ 8 ಇಂಚುಗಳಷ್ಟು ಉದ್ದವಾಗಿ ಬೆಳೆಯುತ್ತೆ. ಇಷ್ಟು ಡೇಂಜರಸ್ ಆಗಿರೋ ಈ ಜೀವಿ ತುಂಬ ನಿಧಾನವಾಗಿ ಚಲಿಸುತ್ತೆ ಮತ್ತು ಶಾಂತವಾಗಿರುತ್ತೆ. ಮತ್ತು ಇವು ಸುಂದರವಾಗಿ ಕಾಣಿಸೋದ್ರಿಂದ ಅನೇಕ ಜನರು ಇವನ್ನ ಕಂಡ ಕೂಡಲೇ ಎತ್ತಿಕೊಳ್ಳೋದನ್ನು ಮಾಡ್ತಾರೆ. ಅದೇ ಅವರು ಮಾಡೋ ದೊಡ್ಡ ತಪ್ಪು. ಈ ಆಕ್ಟೋಪಸ್ ಕಚ್ಚಿದಾಗ ಅದು ಕಚ್ಚಿದೆ ಅಂತಾನೆ ಗೊತ್ತಾಗೋದಿಲ್ಲ. ಅದು ನಮ್ಮನ್ನು ಕಚ್ಚಿದೆ ಅಂತ ಗೊತ್ತಾಗೋದ್ರೊಳಗೆ ತುಂಬ ಲೇಟಾಗೋಗಿರುತ್ತೆ. ಇವುಗಳ ವಿಷ ಸೈನೈಡ್ಗಿಂತ 1200 ಪಟ್ಟು ಹೆಚ್ಚು ಪವರ್ಫುಲ್. ಇದುವರೆಗೆ ಮಾನವ ಜಾತಿ ಕಂಡುಹಿಡಿದಿರುವ ಡೆಡ್ಲಿ ಪಾಯ್ಸನ್ಗಳಲ್ಲಿ ಇದು ಕೂಡ ಒಂದು. ನೀವೇನಾದರೂ ಇದರಿಂದ ಕಚ್ಚಿಸ್ಕೊಂಡ್ರೆ ನಿಮಿಷಗಳಲ್ಲೇ ನಿಮಗೆ ಪ್ಯಾರಾಲಿಸಿಸ್ ಬರುತ್ತೆ. ಇದು ನಿಮ್ಮನ್ನು ಕಚ್ಚಿದಾಗ ನೀವು ಈಜ್ತಾ ಇದ್ದರೆ ಇನ್ಮೇಲೆ ನೀವು ಈಜೋಕ್ಕಾಗೋದಿಲ್ಲ, ಮುಳುಗೋಗ್ತೀರಿ. ನೀವೇನಾದರೂ ಇದರಿಂದ ದಡದಲ್ಲಿ ಕಚ್ಚಿಸ್ಕೊಂಡ್ರೆ ನಿಮ್ಮಿಂದ ಎಮರ್ಜೆನ್ಸಿ ನಂಬರ್ಗೂ ಕಾಲ್ ಮಾಡೋಕ್ಕಾಗೋದಿಲ್ಲ. ನಿಮಗೆ ನೀವಾಗೇ ಹಾಸ್ಪಿಟಲ್ಗೆ ಹೋಗೋಕ್ಕಾಗೋದಿಲ್ಲ. ಆ ಟೈಮ್ನಲ್ಲಿ ಉಸಿರಾಟ ಕೂಡ ಸರಿಯಾಗಿರೋದಿಲ್ಲ, ವಾಂತಿಗಳಾಗುತ್ತೆ, ದೃಷ್ಟಿ ಕಳೆದುಕೊಳ್ತೀರಿ. ಆಮೇಲೆ ಒಂದು ಗಂಟೆಯ ನಂತರ ಸಾವಿಗೆ ಈಡಾಗ್ತೀವಿ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ಇದರ ವಿಷಕ್ಕೆ ಯಾವುದೇ ಆ್ಯಂಟಿವೆನಮ್ ಕಂಡು ಹಿಡಿದಿಲ್ಲ. ಒಂದು ವೇಳೆ ನಿಮ್ಮನ್ನು ಹಾಸ್ಪಿಟಲ್ಗೆ ಯಾರಾದರೂ ಕರ್ಕೊಂಡು ಹೋದರೂ ಕೂಡ ಉಳಿಯೋದಿಲ್ಲ. ಒಂದು ವೇಳೆ ಇದರಿಂದ ಕಚ್ಚಿಸ್ಕೊಂಡವರನ್ನು ಯಾರಾದರೂ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರೂ ಕೂಡ ಅವರು ಉಳಿಯೋದಿಲ್ಲ. ಇದರಿಂದ ಕಚ್ಚಿಸ್ಕೊಂಡ್ರೆ ಇನ್ನೂ ಒಂದು ಗಂಟೆಯೊಳಗೆ ನಾವು ಬದುಕಿರೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನಿರೋದು ಬಿಟ್ಟರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಯಾವಾಗಾದರೂ ಈ ನೀಲಿ ಉಂಗುರದ ಆಕ್ಟೋಪಸ್ ಕಂಡ್ರೆ ಇದರಿಂದ ದೂರವಿರಿ. ಪ್ರತಿಯೊಬ್ಬ ಮನುಷ್ಯನಿಗೂ ಸಾವು ಖಚಿತ. ನಂತರದ ಜೀವಿ ಲೋನೋಮಿಯಾ ಓಬ್ಲಿಕ್ವಾ. ಇದು ನೋಡಲು ರೇಷ್ಮೆ ಹುಳುಗಳ ಥರ ಕಾಣಿಸುತ್ತೆ. ಇದು ಸಾಮಾನ್ಯವಾಗಿ ಸುಮಾರು 2 ಇಂಚುಗಳಷ್ಟು ಉದ್ದವಾಗಿರುತ್ತೆ ಮತ್ತು ಹಸಿರು ಅಥವಾ ಕಿತ್ತಳೆ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತೆ. ಈ ಜೀವಿಗಳು ದಕ್ಷಿಣ ಅಮೆರಿಕಾದ ಕಾಡುಗಳಲ್ಲಿ ಕಂಡುಬರ್ತವೆ. ಆದರೆ ಯಾಕೆ ಈ ಚಿಕ್ಕ ಜೀವಿಯ ಬಗ್ಗೆ ಈ ಅಪಾಯಕಾರಿ ಜೀವಿಗಳ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಈ ಜೀವಿಯ ದೇಹ ಈ ಸಣ್ಣ ಟೊಳ್ಳಾದ ಕೂದಲುಗಳಿಂದ ಮುಚ್ಚಲಾಗಿರುತ್ತೆ. ಈ ಕೂದಲುಗಳು ಉದುರಿ ಇದಕ್ಕೆ ಅಪಾಯಕರವಾದ ಜೀವಿಯು ಉಸಿರಾಡುವಾಗ ಅದರ ಮೂಗಿನಲ್ಲಿ ಹೋಗಬಲ್ಲವು. ಈ ಕೂದಲುಗಳು ನಮಗೂ ಕೂಡ ಡೇಂಜರ್. ಇವು ತುಂಬ ತೀಕ್ಷ್ಣವಾಗಿರ್ತವೆ. ಇದರಿಂದ ನೀವು ಇವನ್ನು ಮುಟ್ಟೋಕೆ ಪ್ರಯತ್ನಿಸಿದರೆ ಅದರ ಕೂದಲು ನಿಮ್ಮ ಚರ್ಮವನ್ನು ಸೀಳಿಕೊಂಡು ಒಳಗೆ ಹೋಗಬಲ್ಲದು. ಈ ಪ್ರಪಂಚದಲ್ಲೇ ಮನುಷ್ಯರಿಗೆ ಅಪಾಯಕಾರಿಯಾದ ಕ್ಯಾಟರ್ಪಿಲ್ಲರ್ ಇದೊಂದೇ. ಇವುಗಳ ಪ್ರತಿಯೊಂದು ಕುಟುಕು ಕೂಡ ವಿಷವನ್ನು ಬಿಡುಗಡೆ ಮಾಡುತ್ತೆ. ಆದರೆ ಇದರ ವಿಷದ ಪ್ರಮಾಣ ನಮಗೆ ಮಾರಣಾಂತಿಕವಾಗಬೇಕು ಅಂದರೆ ಇದರಿಂದ ನಮಗೆ 20 ಬಾರಿ ಚುಚ್ಚಿಕೊಳ್ಬೇಕು. ಆದರೆ ಈ ಜೀವಿಯ ಮೈತುಂಬ ಕೂದಲುಗಳಿರೋದ್ರಿಂದ ಅದಕ್ಕೆ ಇದು ತುಂಬ ಸುಲಭದ ಕೆಲಸ.
ಇಂಥ ಹುಳುಗಳನ್ನು ಎಷ್ಟೋ ನೋಡಿದ್ದೀನಿ, ಇದರಿಂದ ನನಗೇನೂ ಆಗೋದಿಲ್ಲ ಅಂತ ಅನ್ಕೋಬೇಡಿ. ಇದು ತುಂಬ ಡಿಫ್ರೆಂಟ್. ಈ ಹುಳುವಿನಿಂದ ಆಲ್ರೆಡಿ ಸುಮಾರು 500 ಜನ ಸಾವನ್ನಪ್ಪಿದ್ದಾರೆ. ಇವುಗಳ ಕೂದಲುಗಳು ನಮಗೆ ಚುಚ್ಚಿಕೊಂಡಾಗ ನಮಗೆ ವಾಕರಿಕೆ ಬರುತ್ತೆ. ಕೆಲವು ಗಂಟೆಗಳ ನಂತರ ವಾಂತಿಯಾಗುತ್ತೆ. 24 ಗಂಟೆಗಳ ನಂತರ ಸತ್ತೋಗ್ತೀವಿ. ಇವುಗಳ ಬಗ್ಗೆ ಭಯಾನಕ ವಿಷಯವೇನೆಂದರೆ ಇವು ತುಂಬ ಮೃದುವಾಗಿ ಮುಗ್ಧವಾಗಿ ಕಾಣಿಸ್ತವೆ. ತುಂಬ ಜನಕ್ಕೆ ಇವನ್ನು ಮುಟ್ಟೋವರೆಗೂ ಇವು ಮಾರಣಾಂತಿಕವಾದವಂತ ಗೊತ್ತಿರೋದಿಲ್ಲ. ಆ ವಿಷಯ ಅವ್ರಿಗೆ ಗೊತ್ತಾಗೋದ್ರೊಳಗೆ ತುಂಬ ಲೇಟಾಗಿ ಹೋಗಿರುತ್ತೆ. ಈ ಭಯಾನಕ ಜೀವಿಗಳ ಲಿಸ್ಟ್ನಲ್ಲಿ ನಮ್ಮ ಭಾರತದಲ್ಲಿ ಕಂಡುಬರುವ ಜೀವಿ ಕೂಡ ಇದೆ. ಅದೇ ರೆಡ್ ಸ್ಕಾರ್ಪಿಯನ್, ಕೆಂಪು ಚೇಳು. ನಾರ್ಮಲ್ ಆಗಿ ಎಲ್ಲ ಚೇಳುಗಳು ಭಯಾನಕ ಮತ್ತು ಅಪಾಯಕಾರಿ. ಆದರೆ ಈ ಚೇಳು ನಮ್ಮ ಭೂಮಿಯಲ್ಲೇ ಅಪಾಯಕಾರಿ ಚೇಳು. ಈ ಕೆಂಪು ಚೇಳುಗಳು ಭಾರತ, ಪಾಕಿಸ್ತಾನ್ ಮತ್ತು ನೇಪಾಳದಲ್ಲಿ ಕಂಡುಬರ್ತವೆ. ಇವು ಸುಮಾರು 4 ಇಂಚುಗಳಷ್ಟು ಉದ್ದವಿರ್ತವೆ ಮತ್ತು ಹಳದಿ, ಕಿತ್ತಳೆ, ಕೆಂಪು, ಕಂದು ಮತ್ತು ನೀಲಿ ಬಣ್ಣಗಳನ್ನು ಒಳಗೊಂಡಂತೆ ವಿವಿಧ ಬಣ್ಣಗಳಲ್ಲಿ ಕಂಡುಬರ್ತವೆ. ಈ ಚೇಳುಗಳು ರಾತ್ರಿ ಹೊತ್ತಲ್ಲಿ ಮಾತ್ರ ಹೊರಬರ್ತವೆ. ಅದೇ ಇವುಗಳನ್ನು ಅಪಾಯಕಾರಿಯಾಗಿ ಮಾಡುತ್ತೆ. ಇವು ಜಾಸ್ತಿಯಾಗಿ ಪಟ್ಟಣಗಳು, ಹಳ್ಳಿಗಳ ಬಳಿಯೇ ವಾಸಿಸೋದ್ರಿಂದ ಇದು ಮನುಷ್ಯರಿಗೆ ತುಂಬ ಅಪಾಯಕಾರಿ ಜೀವಿ ಅಂತ ತಿಳ್ಕೊಬೋದು. ಇದು ನಮ್ಮ ದೇಹಕ್ಕೆ ಮಾರಣಾಂತಿಕ ವಿಷಗಳನ್ನು ಬಿಡುಗಡೆ ಮಾಡುತ್ತೆ. ಈ ಚೇಳು ಯಾಕೆ ಭೂಮಿ ಮೇಲೆಯೇ ಡೇಂಜರಸ್ ಚೇಳು ಅಂದರೆ ಇದರ ವಿಷಕ್ಕೆ ಯಾವುದೇ ಆ್ಯಂಟಿವೆನಮ್ ಇಲ್ಲ. ಅಂದರೆ ಇದರಿಂದ ಕಚ್ಚಿಸಿಕೊಂಡ್ರೆ ಬದುಕೋ ದಾರಿಗಳೇ ಇರೋದಿಲ್ಲ. ದುಃಖಕರ ವಿಷಯವೇನೆಂದರೆ ಇವುಗಳ ಹೆಚ್ಚಿನ ಬಲಿಪಶುಗಳು ಮಕ್ಕಳೇ ಆಗಿದ್ದಾರೆ. ಈ ಜೀವಿಯ ವಿಷದ ಒಂದು ಸಣ್ಣ ಪ್ರಮಾಣ ಮಗುವಿನ ಪ್ರಾಣ ತೆಗೆಯಬಲ್ಲದು. ಇಂಥ ಅಪಾಯಕಾರಿ ಜೀವಿಗಳು ನಮ್ಮ ಭಾರತದಲ್ಲೇ ಇರೋದ್ರಿಂದ ನಾವು ರಾತ್ರಿ ಹೊತ್ತು ತುಂಬ ಎಚ್ಚರಿಕೆಯಿಂದ ಓಡಾಡಬೇಕು. ದೊಡ್ಡವರು ರಾತ್ರಿ ಹೊತ್ತು ಮಕ್ಕಳನ್ನು ಹೊರಕಳಿಸದೇ ಇರೋದಕ್ಕೆ ಕಾರಣ ದೆವ್ವಗಳಿಗೆ ಹೆದರಿ ಅಲ್ಲ, ಇಂಥ ಜೀವಿಗಳಿಗೆ ಹೆದರಿ. ಈ ಭೂಮಿ ಮೇಲೆ ಎಷ್ಟೋ ಲಕ್ಷ ಲಕ್ಷ ಜೀವಿಗಳು ಜೀವಿಸ್ತವೆ. ಅವುಗಳಲ್ಲಿ ಎಷ್ಟೋ ಮಾರಣಾಂತಿಕ ವಿಷಗಳಿರೋ ಜೀವಿಗಳು ಕೂಡ ಇವೆ. ಅವುಗಳಲ್ಲಿ ನಾನು ಹೇಳಿದ್ದು ಕೇವಲ ಕೆಲವೇ. ಆದ್ದರಿಂದ ನಿಮಗೆ ಪರಿಚಯವಿಲ್ಲದ ಯಾವ ಜೀವಿಯನ್ನಾದರೂ ನೋಡಿದಾಗ ಅದನ್ನು ಹತ್ತಿರ ಹೋಗಿ ನೋಡೋದು, ಮುಟ್ಟೋದು ಮಾಡಬೇಡಿ. ಇವುಗಳಲ್ಲಿ ಯಾವ ಜೀವಿ ನಿಮಗೆ ಡೇಂಜರಸ್ ಅನ್ನಿಸ್ತೋ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching.